ಸಾಗರದ ನೆಹರೂ ಮೈದಾನದಲ್ಲಿ ಎರಡು ದಿನದ ರಾಜ್ಯ ಮಟ್ಟದ ವೀಲ್ಚೇರ್ ಕ್ರಿಕೆಟ್ ಪಂದ್ಯಾವಳಿ ಆಯೋಜಿಸಲಾಗಿದೆ. ಪರಿಶ್ರಮ ದಿವ್ಯಾಂಗ ಸ್ಪೋರ್ಟ್ಸ್ ಅಕಾಡೆಮಿ ಸಹಯೋಗದಲ್ಲಿ ಟೂರ್ನಿ ನಡೀತಾ ಇದೆ. ಸಿಗಂದೂರೇಶ್ವರಿ ಕಪ್ ಹೆಸರಿನ ಲೀಗ್ ಮಾದರಿಯ ಪಂದ್ಯಾವಳಿಯಲ್ಲಿ ಶಿವಮೊಗ್ಗ ಸೇರಿದಂತೆ ಬೆಂಗಳೂರು, ಬೆಳಗಾವಿ ಹಾಗೂ ತುಮಕೂರು ತಂಡಗಳು ಪಾಲ್ಗೊಂಡಿವೆ. ಈ ಕುರಿತು ಮಾತನಾಡಿದ ಶ್ಯಾಮ್, ವಿಶಿಷ್ಟ ಚೇತನರಿಗೂ ಶಕ್ತಿ ಇದೆ, ಅವರೂ ಕ್ರೀಡೆಯಲ್ಲಿ ತೊಡಗಿಸಿಕೊಳ್ಳಬಹುದು. ನಾವು ಸಕ್ರಿಯವಾಗಿ ಕ್ರಿಕೆಟ್ ಆಡಬಹುದು ಅನ್ನೋದನ್ನು ಇಲ್ಲಿನವರಿಗೆ ತೋರಿಸುವ ಉದ್ದೇಶದಿಂದ ಸಾಗರದಲ್ಲಿ ಟೂರ್ನಿ ಆಯೋಜಿಸಿದ್ದೇವೆ ಎಂದರು. ಪ್ರತಿ ಪಂದ್ಯವೂ ಹತ್ತು ಓವರ್ಗಳದ್ದಾಗಿದ್ದು, ವಿಶಿಷ್ಟ ಚೇತನರು ಗಾಲಿ ಕುರ್ಚಿಯಲ್ಲಿ ಕುಳಿತು ಕ್ರಿಕೆಟ್ ಆಡಿದರು. ಈ ಟೂರ್ನಿಯಲ್ಲಿ ರಾಜ್ಯ, ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ಮೊದಲ ಪಂದ್ಯ ಬೆಂಗಳೂರು ಹಾಗೂ ಬೆಳಗಾವಿ ತಂಡದ ನಡುವೆ ನಡೆಯಿತು. ನಂತರ ಶಿವಮೊಗ್ಗ, ತುಮಕೂರು ತಂಡಗಳು ಆಟ ಆಡಿದವು.
ಹ್ಞೂ.
ಓಕೆ, ನನ್ನ ಹೆಸರು ಶ್ಯಾಮ್ ಸುಂದರ್ ಅಂತ ಹೇಳ್ಬಿಟ್ಟು ನಾನು ತಾಲೂಕ್ ಪಂಚಾಯತಿಯಲ್ಲಿ ಎಮ್ ಆರ್ ಡಬ್ಲ್ಯೂ ಆಗಿ ಕಾರ್ಯನಿರ್ವಹಿಸ್ತೀನಿ. ವೀಲ್ಚೇರ್ ಕ್ರಿಕೆಟು, ಇದು ರಾಜ್ಯ ಮಟ್ಟದ ವೀಲ್ಚೇರ್ ಕ್ರಿಕೆಟ್ ಟೂರ್ನಿಯನ್ನು ಶಿವಮೊಗ್ಗ ಜಿಲ್ಲೆಯ ಸಾಗರದಲ್ಲಿ ಪ್ರಪ್ರಥಮವಾಗಿ ನಾವು ಇವತ್ತು ಮತ್ತು ನಾಳೆ ಎರಡು ದಿನ ಹಮ್ಮಿಕೊಂಡಿದ್ದೀವಿ. ಇದು ಸಿಗಂದೂರೇಶ್ವರಿ ಕಪ್ ಅಂತ ಹೇಳ್ಬಿಟ್ಟು ಈ ಒಂದು ಟೂರ್ನಿನ ಆಯೋಜನೆ ಮಾಡಿದ್ದೀವಿ. ಹಾಗೆಯೇ ಈ ಒಂದು ಟೂರ್ನಿಯಲ್ಲಿ ಬೆಳಗಾವಿ, ಆಮೇಲೆ ಬೆಂಗಳೂರು, ಅಲ್ಲಿಂದ ಶಿವಮೊಗ್ಗ, ಅಲ್ಲಿಂದ ಹುಬ್ಬಳ್ಳಿ, ಈ ರೀತಿ ನಾಲ್ಕು ತಂಡಗಳು ಭಾಗವಹಿಸಿದೆ. ಇದು ಒಂದು ಲೀಗ್ ಮಾದರಿಯ ಪಂದ್ಯಾಟವಾಗಿರುತ್ತದೆ. ಯಾಕೆ ಈ ಒಂದು ಟೂರ್ನಿಯನ್ನು ಆಯೋಜನೆ ಮಾಡಿದ್ವಿ ಅಂದರೆ, ವಿಕಲಚೇತನರಲ್ಲೂ ಒಂದು ಸಾಮರ್ಥ್ಯ ಇದೆ, ಅವ್ರುಗಳಲ್ಲೂ ಪ್ರತಿಭೆ ಇದೆ, ಅವರು ಎಲ್ಲರ ಸಹ ಏನು ಕ್ರೀಡೆಯಲ್ಲಿ ಭಾಗವಹಿಸ್ತಾರೆ. ಆ ಒಂದು ಕ್ರೀಡೆಯನ್ನು ಎಲ್ಲೋ ಹೊರಗಡೆ ಆಡಿದ್ವಿ ನಾವು, ಬೆಳಗಾವಿ ಆಡಿದ್ವಿ, ಮೈಸೂರು ಆಗಿದ್ವಿ. ನಮ್ಮ ಶಿವಮೊಗ್ಗದಲ್ಲೂ ಒಂದು ಮಾಡೋಣ, ನಮ್ಮ ಶಿವಮೊಗ್ಗ ಮತ್ತು ಸಾಗರದ ಜನತೆಗೆ ತೋರ್ಪಡಿಸೋಣ, ಈ ರೀತಿ ಕ್ರೀಡೆ ಇದೆ, ಇವರು ಸಹ ಏಬಲ್ ಇದ್ದಾರೆ ಆಡೋಕ್ಕೆ ಅನ್ನೋ ಒಂದು ಉದ್ದೇಶದಲ್ಲಿ ಈ ಒಂದು ಟೂರ್ನಿಯನ್ನು ಹಮ್ಮಿಕೊಂಡಿದ್ವಿ. ಹಾಗೆಯೇ ಈ ಒಂದು ಟೂರ್ನಿಗೆ ಅನೇಕ ರೀತಿಯ ಸಹಾಯವನ್ನು ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಮಾಡಿದ್ದಾರೆ. ಅವರಿಗೆ ಈ ಟೂರ್ನಿಯ ಪರವಾಗಿ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಷ್ಟು ದಿನ ನಡೀತದೆ?
ಇದು ಎರಡು ದಿನ ಇರುತ್ತೆ ಸರ್, ಇವತ್ತು ಮತ್ತು ನಾಳೆ ಇರುತ್ತೆ.
ಇವತ್ತು ಟೋಟಲ್ ಎಷ್ಟು ತಂಡ ಬಂದಿದೆ?
ಹಾಂ, ನಾಲ್ಕು ತಂಡ ಬಂದಿದೆ ಸರ್, ನಾಲ್ಕು ತಂಡ ಬಂದಿದೆ.
ನಾಲ್ಕು ತಂಡ.
ಶಿವಮೊಗ್ಗ ಜಿಲ್ಲೆಯ ಹಾಗೂ ಸಾಗರ ತಾಲೂಕಿನ ಪರಿಸರ ಗ್ರಾಮದ ಅಸ್ತಮಾ ಮತ್ತು ಉಬ್ಬಸ ವ್ಯಾಧಿಗ್ರಸ್ತರಿಗೆ ಶುಭವಾರ್ತೆಗಳು. ಕೆಮ್ಮು, ಮೂಗಿನಲ್ಲಿ ನೀರು ಬರುವುದು, ಗಂಟಲಿನಲ್ಲಿ ಕಫ ಈ ತರಹದ ವ್ಯಾಧಿಗಳಿಗೆ ಹೈದರಾಬಾದ್ನ ಪ್ರಸಿದ್ಧ ಮೀನಿನ ಔಷಧಿ, ಜೀವಂತ ಮೀನಿನ ಅಮೃತ ಸಮಾನ ದಿವ್ಯ ಔಷಧಿ ನೀಡಲಾಗುತ್ತಿದೆ ಹಾಗೂ ಸಸ್ಯಾಹಾರಿಗಳಿಗೆ ಬಾಳೆಹಣ್ಣಿನ ಮೂಳಿಗೆ ಕೊಡಲಾಗುವುದು. ಇದೇ ತಿಂಗಳ ನವೆಂಬರ್ ಹದಿನೆಂಟರ ಮಂಗಳವಾರ ಬೆಳಗ್ಗೆ ಎಂಟು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆಯವರೆಗೆ ಕೊಡಲಾಗುವುದು. ಸ್ಥಳ: ಶ್ರೀ ಗಣೇಶ್ ಲಾಡ್ಜ್, ಪಿಂಗರ್ ಬಾರ್ನ ಮೇಲೆ, ಬ್ಯಾಂಕ್ ಆಫ್ ಬರೋಡ ಎದುರುಗಡೆ, ಬಿಎಚ್ ರಸ್ತೆ, ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಹತ್ತಿರ, ಶಿವಮೊಗ್ಗ. ಮೊಬೈಲ್ ಸಂಖ್ಯೆ ಸೊನ್ನೆ ಎಂಟು ಒಂದು ಎಂಟು ಎರಡು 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 ನಾಲ್ಕು ಸೊನ್ನೆ ಮೂರು ಎರಡು ಮತ್ತು ಎಂಟು ಒಂದು ಎಂಟು ಏಳು ಎಂಟು ಒಂದು ಒಂಬತ್ತು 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 ಐದು.
ನಗರದ ಎಸಿ ಕಚೇರಿ ಎದುರು ಸಾಗರ ಜಿಲ್ಲಾ ಹೋರಾಟ ಸಮಿತಿ ವತಿಯಿಂದ ಸಾಗರವನ್ನು ಜಿಲ್ಲಾ ಕೇಂದ್ರವನ್ನಾಗಿಸಿ ಜಿಲ್ಲಾ ಕೇಂದ್ರವನ್ನಾಗಿ ಘೋಷಿಸುವಂತೆ ಆಗ್ರಹಿಸಿ ನಡೀತಾ ಇರೋ ಅನಿರ್ದಿಷ್ಟಾವಧಿ ಹೋರಾಟ ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ಜಿಲ್ಲಾ ಕೇಂದ್ರದ ಹೋರಾಟಕ್ಕೆ ತಾಲೂಕಿನ ಹಲವು ಸಂಘಟನೆ, ಸಾವಿರಾರು ಪದಾಧಿಕಾರಿಗಳು ಬೆಂಬಲ ಸೂಚಿಸಿದ್ದು, ನಿತ್ಯವೂ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ. ಶನಿವಾರ ನಡೆದ ಹೋರಾಟದಲ್ಲಿ ತಾಲೂಕು ಹೋಟೆಲ್ ಮಾಲೀಕರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಸೇರಿದಂತೆ ಬಿಜೆಪಿಯ ಹಲವು ಪ್ರಮುಖರು ಪಾಲ್ಗೊಂಡಿದ್ದರು. ಈ ವೇಳೆ ಮಾತನಾಡಿದ ರಾಜ್ಯ ಹೋಟೆಲ್ ಮಾಲೀಕರ ಸಂಘದ ಉಪಾಧ್ಯಕ್ಷ ಎಚ್ ಎನ್ ಉಮೇಶ್, ಸಾಗರವನ್ನು ಜಿಲ್ಲೆಯನ್ನಾಗಿ ಮಾಡಲು ನಮ್ಮೆಲ್ಲರ ಸಹಮತ ಇದೆ. ಸಾಗರ, ಸೊರಬ, ಹೊಸನಗರ ವ್ಯಾಪ್ತಿಯ ಪ್ರಾಂತ್ಯ ಹೋಟೆಲ್ ಮಾಲೀಕರ ಸಂಘವೂ ಈ ಹೋರಾಟಕ್ಕೆ ಬೆಂಬಲ ಸೂಚಿಸುತ್ತದೆ. ತಾಲೂಕಿನಾದ್ಯಂತ ಜಿಲ್ಲಾ ಕೇಂದ್ರವನ್ನಾಗಿಸಲು ಸಹಿ ಸಂಗ್ರಹ ಅಭಿಯಾನ ನಡೆಸೋದು ಒಳ್ಳೆಯದು ಅಂತ ಸಲಹೆ ನೀಡಿದರು. ಬಳಿಕ ಮಾತನಾಡಿದ ಬಿಜೆಪಿ ನಗರ ಅಧ್ಯಕ್ಷ ಗಣೇಶ್ ಪ್ರಸಾದ್, ಹೋರಾಟವಿಲ್ಲದೆ ಸರ್ಕಾರ ಬಗ್ಗೋದಿಲ್ಲ. ನಗರ ಹಾಗೂ ಗ್ರಾಮಾಂತರ ಮಟ್ಟದಲ್ಲಿ ಹೋರಾಟ ತೀವ್ರತೆ ಪಡೆದುಕೊಳ್ಳಬೇಕಿದೆ. ಜನರು ಹೆಚ್ಚು ತೊಡಗಿಸಿಕೊಳ್ಳೋದ್ರಿಂದ ಮಾತ್ರ ಹೋರಾಟದ ಕಿಚ್ಚು ಹೆಚ್ಚಲು ಸಾಧ್ಯ ಎಂದರು. ಗಣಪತಿ ಬ್ಯಾಂಕ್ ಅಧ್ಯಕ್ಷ ಶ್ರೀನಿವಾಸ್ ಮಾತನಾಡಿ, ಸಾಗರ ಹಲವು ವಿಚಾರದಲ್ಲಿ ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಂಡಿದೆ. ಸಾವಿರಾರು ಪ್ರವಾಸಿಗರು ಬಂದು ಹೋಗುತ್ತಾರೆ. ಜಿಲ್ಲಾ ಕೇಂದ್ರವಾಗೋದ್ರಿಂದ ಉದ್ಯಮದಲ್ಲೂ ಪ್ರಗತಿಯಾಗಿ ಪ್ರತಿಭಾ ಪಲಾಯನ ನಿಲ್ಲೋ ನಿಲ್ಲಲು ಸಾಧ್ಯ. ಜಿಲ್ಲಾ ಕೇಂದ್ರವಾಗೋದ್ರಿಂದ ಉದ್ಯಮದಲ್ಲೂ ಪ್ರಗತಿಯಾಗಿ ಪ್ರತಿಭಾ ಪಲಾಯನ ನಿಲ್ಲಲು ಸಾಧ್ಯ. ಕಟ್ಟಡ ಕಾರ್ಮಿಕರು, ವನ್ನಿಕುಲ ಸಮಾಜದ ಸಾವಿರಾರು ಜನ ಈ ಹೋರಾಟದಲ್ಲಿ ತೊಡಗಿಸಿಕೊಳ್ಳುವಂತೆ ಮಾಡುತ್ತೇವೆ. ಎಲ್ಲರೂ ಒಟ್ಟಾಗಿ ಗಟ್ಟಿ ಧ್ವನಿಯಲ್ಲಿ ಕೇಳಿದರೆ ಮಾತ್ರ ಫಲ ಸಿಗಲು ಸಾಧ್ಯ ಎಂದರು. ಪ್ರಾಂತ್ಯ ಹೋಟೆಲ್ ಮಾಲೀಕರ ಸಂಘದ ಪದಾಧಿಕಾರಿಗಳಾದ K B Prasad, Srinivasa, Mahendra, N K Ganapathi, Pavan, Ramanatha ಸೇರಿದಂತೆ ಬಿಜೆಪಿಯ ಪ್ರೇಮಾ ಕಿರಣ್ ಸಿಂಗ್, ಸತೀಶ್ ಮೊಗವೀರ, ಉಮೇಶ್ ಶೇಟ್, ಮಧುರಾ ಶಿವಾನಂದ, ಪ್ರದೀಪ್ ಆಚಾರ್, ಹೋರಾಟ ಸಮಿತಿಯ ತೀನಾ ಶ್ರೀನಿವಾಸ್, ನಾಗರಾಜ್ ಗುಡ್ಡೆಮನೆ ಸೇರಿದಂತೆ ಹತ್ತಾರು ಜನ ಪಾಲ್ಗೊಂಡಿದ್ದರು. ನ್ಯೂಸ್ ಬ್ಯೂರೋ, Suddi Sahyadri.
ಸಂದರ್ಭದಲ್ಲೂ ಕೂಡ ವಿಶೇಷವಾಗಿ ಗ್ರಾಮಾಂತರ ಪ್ರದೇಶದಿಂದ ಹಿಡಿದು ನಗರ ಮಟ್ಟದವರೆಗೆ ಈ ಒಂದು ಹೋರಾಟ ವ್ಯಾಪಕವಾಗಿ ಆಗ್ಬೇಕಾಗಿದೆ. ಯಾವುದೂ ಕೂಡ ಹೋರಾಟ ಇಲ್ಲದೆ ಸರ್ಕಾರ ಬಗ್ಲಿಕ್ಕೆ ಸಾಧ್ಯ ಇಲ್ಲ. ದಯವಿಟ್ಟು ಈ ಹೋರಾಟ ಇನ್ನಷ್ಟು ಯಶಸ್ವಿಯಾಗಿ ನಡಿಬೇಕು ಅಂತಂದ್ರೆ ಜನರ ಸಹಭಾಗಿತ್ವ, ಕೇವಲ ಮನೆಯಲ್ಲಿದ್ದು ನಂದು ಬೆಂಬಲ ಇದೆ ಅಂತ ಹೇಳ್ತಕ್ಕಂಥದ್ದು, ಫೇಸ್ಬುಕ್ ಅಲ್ಲಿ ವಾಟ್ಸಪ್ ಅಲ್ಲಿ ಒಂದು ತಂಬ್ ಕೊಡ್ತಕ್ಕಂಥದ್ದು ಅಲ್ಲ. ಬದಲಾಗಿ ದೈಹಿಕವಾಗಿ ಇಲ್ಲೇ ಬಂದು ಕುಳಿತು ಅದಕ್ಕೆ ಬೆಂಬಲ ವ್ಯಕ್ತಪಡಿಸಿ ಆ ಒಂದು ಹೋರಾಟದಲ್ಲಿ ಭಾಗಿಯಾದಾಗ ಮಾತ್ರ ಆ ಹೋರಾಟಕ್ಕೆ ಮತ್ತು ಜನಾಕ್ರೋಶಕ್ಕೆ ಸರ್ಕಾರ ಮಣಿಲಿಕ್ಕೆ ಸಾಧ್ಯ ಇದೆ. ಇದನ್ನ ದಯವಿಟ್ಟು ಮಾಡಬೇಕು. ನಮ್ಮ ಸಾರ್ವಜನಿಕರು ಹೆಚ್ಚೆಚ್ಚು ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕು. ಜೊತೆಗೆ ನಾವು ಕೂಡ ಇದರಲ್ಲಿ ಪಾಲ್ಗೊಂಡು ಹೆಚ್ಚೆಚ್ಚು ಜನರಿಗೆ ವಿಷಯವನ್ನ ತಿಳಿಸ್ತಕ್ಕಂಥ ಕೆಲಸವನ್ನ ನಿಮ್ಮ ಜೊತೆಗೆ ಸೇರಿ ನಾವು ಕೂಡ ಮಾಡೋರಿದ್ದೇವೆ ಅಂತಕ್ಕಂಥ ಮಾತನ್ನ ಸಮಿತಿಯವರಿಗೆ ಭರವಸೆ ಕೊಟ್ಟ ಮಂಜುನ ನಮ್ಮ ಬಿಳಿಬಾವಿ ರಿಟೈರ್ಡ್ ಆದ್ಮೇಲೂ ಕೂಡ ಅತ್ಯಂತ ಸಕ್ರಿಯವಾಗಿ ಬಸವರಾಜ್ ಬಿಳಿಬಾಗಿಲವರು ಅತ್ಯಂತ ಯಶಸ್ವಿಯಾಗಿ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಮತ್ತು ಹಲವಾರು ಪ್ರಮುಖ.
ನಿರಂತರ ಆದ್ರೂ ಆಗ್ಬೋದು, ಯಾಕಂದ್ರೆ ಇವತ್ತಿಗೆ ಮುಗೀತಂತಲ್ಲ, ನಮಗೆ ಜಿಲ್ಲೆ ಆಗುವವರೆಗೂ ಹೋರಾಟ ಸದಾ ನಾವು ಮಾಡೋದಿದ್ದೀವಿ ಅಂತ ಹೇಳ್ಕೊಂಡು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಈ ಒಂದು ಹೋರಾಟ ಸಮಿತಿ ಇವತ್ತು ನಿರಂತರ ಹೋರಾಟ ಮಾಡ್ತಿದೆ. ಈಗಾಗಲೇ ಹೇಳಿದ್ರು ಸೈನ್ ಸಂಗ್ರಹ ಮಾಡೋದ್ರ ಬಗ್ಗೆ ವಾರ್ಡ್ ಮಟ್ಟದಲ್ಲಿ. ಅಲ್ಲಿ ಏನಂದ್ರೆ ಕೆಲವರಿಗೆ ಅವರಿಗೆ ಎಲ್ಲೋ ಯಾರೋ ಸೈನ್ ಅನ್ಕೊಳ್ಳಿ ಅಂತಕ್ಕೋ ಹಾಕ್ಸ್ಕೊಂತಾರೆ ಅಂತ ತಿಳ್ಕೊಂತಾರೆ. ನಗರಸಭೆ ವ್ಯಾಪ್ತಿಯಲ್ಲಿ ಆ ನಗರಸಭಾ ಸದಸ್ಯರನ್ನ ವಿಶ್ವಾಸ ತಗೊಂಡು ಯಾವುದೇ ಪಕ್ಷ ಇರಲಿ ಅವರನ್ನು ತಗೊಂಡು ಅವ್ರ ಮೂಲಕ ಎರಡೆರಡು ಮೂರು ಮೂರು ಜನ ಜೋಡಿಸಿ ಕಳಿಸಿದ್ರೆ ಕೂಡಲೇ ನಿಮಗೆ ಈಸಿಯಾಗಿ ಆಗತ್ತೆ. ಆ ತಾಲೂಕು ಪಂಚಾಯತಿಗಳಲ್ಲಿ, ಜಿಲ್ಲಾ ಪಂಚಾಯತಿಗಳಲ್ಲಿ, ಹೋಬಳಿಯಲ್ಲಿ ಎಲ್ಲ ರೀತಿಯಲ್ಲೂ ಆ ರೀತಿ ಮಾಡುವಂತ ಒಂದು ವ್ಯವಸ್ಥೆಗಳನ್ನು ಕೂಡ ತಾವು ಮಾಡಿ. ಹಾಗೆ ನಾವು ಕೂಡ ನಮ್ಮ ಕಟ್ಟಡ ಕಾರ್ಮಿಕರ ಸಂಘದ ಶಂಕರ್ ಪೂಜಾರನ್ನು ಕೂಡ ಬಂದಿದ್ರು. ನಾನು ಕೂಡ ಕಟ್ಟಡ ಕಾರ್ಮಿಕರ ಸಂಘದ ಅಧ್ಯಕ್ಷರಿದ್ದೀನಿ. ಆ ರೀತಿ ಹೋರಾಟ ಎಲ್ಲರೂ ಉಗ್ರವಾದ ಹೋರಾಟ ಮಾಡ್ಬೇಕಾದ್ರೆ ಇಡೀ ಸಾಗರ ಕಟ್ಟಡ ಕಾರ್ಮಿಕರು ಕೂಡ ಕೆಲಸವನ್ನು ಬಂದ್ ಮಾಡಿ ನಿಮ್ ಜೊತೆಗೆ ಸಾವಿರಾರು ಸಂಖ್ಯೆಯಲ್ಲಿ ಜನ ಕರ್ಕೊ ಬರುವಂತ ವ್ಯವಸ್ಥೆಯನ್ನು ಕೂಡ ಅವತ್ತು ಏನೇ ಯಾವುದೇ ರೀತಿ ಖರ್ಚುಗಳಾದ್ರೂ ನಮ್ಮ ಕಟ್ಟಡ ಕಾರ್ಮಿಕರ ಸಂಘದಿಂದ ಕೂಡ ನಾವು ಜವಾಬ್ದಾರಿ ತಗೊಂಡು ಮಾಡುವಂತ ಕೆಲಸವನ್ನು ಕೂಡ ನಾವು ಮಾಡ್ತೀವಿ. ಹಾಗೆ ನಮ್ಮ ಸಮಾಜದ ರಾಜ್ಯಾಧ್ಯಕ್ಷ ಕೂಡ ಇದ್ದೀನಿ, ವನ್ನಿಕುಲ ಕ್ಷತ್ರಿಯ ಸಮಾಜದ ರಾಜ್ಯಾಧ್ಯಕ್ಷ ಇದ್ದೀನಿ. ಇಲ್ಲಿ ಸಾಕಷ್ಟು ನಮ್ಮಲ್ಲಿ ಈ ಸಾಗರ ಕ್ಷೇತ್ರದಲ್ಲಿ ಎಂಟರಿಂದ ಹತ್ತು ಸಾವಿರ ಜನಸಂಖ್ಯೆ ಇದ್ದಾರೆ. ಅಲ್ಲವರಿಗೂ ಕೂಡ ಕರೆಯನ್ನು ಕೊಟ್ಟು ಅವರು ಕೂಡ ಬರುವಂತ ಹೋರಾಟ ಮಾಡ್ತೀವಿ. ಎಲ್ಲ ಈಗಾಗಲೇ ಹೇಳ್ದಂಗೆ ಯಾವುದೇ ಜಾತಿ ಭೇದ ಇಲ್ಲದೆ ಯಾವುದೇ ಸಂಘ ಸಂಸ್ಥೆಯವರು ಎಲ್ಲರೂ ಕೂಡ, ಯಾವುದೇ ರಾಜಕೀಯ ಪಕ್ಷ ಎಲ್ಲರೂ ಕೂಡ ಸೇರ್ ಮಾಡಿದ್ರೆ ಈ ಹೋರಾಟಕ್ಕೊಂದು ಬೆಳಕು ಚೆಲ್ದಂಗಾಗತ್ತೆ. ಹಾಗೆ ನಮಗೆ ಜಿಲ್ಲೆ ಆದ್ರೆ ಸಾಕಷ್ಟು ಈಗಾಗಲೇ ನೋಡ್ತೀವಿ, ತುರ್ತಾಗಿ ಹಾಸ್ಪಿಟಲ್ ಹೋಗ್ಬೇಕಾದ್ರೆ ಟ್ವೆಂಟಿ ಫೋರ್ ಅವರ್ಸ್ ಹಾಸ್ಪಿಟಲ್ ಅಂತ ನಮಗೆ ಶಿವಮೊಗ್ಗ ಕೊಡ್ಬೇಕಾಗತ್ತೆ ಒಂದು ಆಕ್ಸಿಡೆಂಟ್ ಆದಾಗ. ಆ ರೀತಿ ಜಿಲ್ಲೆ ಆದಂತ ಸಂದರ್ಭದಲ್ಲಿ ಇವತ್ತು ಒಳ್ಳೊಳ್ಳೆ ಹಾಸ್ಪಿಟಲ್ಗಳು ಬರ್ತಾವು, ಒಳ್ಳೆ ಕಾಲೇಜ್ಗಳು ಬರ್ತಾವು. ಇವತ್ತು ಸಾಯಿ ಗಾರ್ಮೆಂಟ್ಸ್ ಅಲ್ಲಿ ನೋಡ್ತೀವಿ, ಮೂರು ಮೂರಕ್ಕೂ ನಾಲ್ಕು ಸಾವಿರ ಜನ ಕೆಲಸ ಮಾಡ್ತಾರೆ. ಇಂಡಸ್ಟ್ರಿಗಳು ಬಂದ್ರೆ ಸಾಕಷ್ಟು ಜನಕ್ಕೆ ಕೆಲಸ ಅಭಿವೃದ್ಧಿ ಕೂಡ ನಾವು ಅವರಿಗೆ ಉದ್ಯೋಗವನ್ನು ಕೊಟ್ಟಂಗಾಗತ್ತೆ. ಆ ರೀತಿಯಲ್ಲಿ ಇವತ್ತು ಈ ಹೋರಾಟ ಸಮಿತಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ಹೋರಾಟಕ್ಕೆ ನಮ್ದು ಸಂಪೂರ್ಣವಾಗಿ ನಮ್ಮ ಬಿಜೆಪಿಯ ಅಧ್ಯಕ್ಷ ಹೇಳಿದ್ರು ಈಗಾಗಲೇ, ನಮ್ಮ ಪಕ್ಷದ ಕಡೆಯಿಂದ ಕೂಡ ನಮ್ಮ ಸಂಪೂರ್ಣ ಬೆಂಬಲ ಇದೆ.
ಅಣ್ಣ, ಪಕ್ಷದ ಕತೆ ಬಿಟ್ಟಾಕ.
ನಾನು ಕೂಡ ಪಕ್ಷದ ಕಡೆಯಿಂದ ಕೂಡ ಆಯ್ತು. ಹಾಗೆ ನಮ್ಮ ಕಟ್ಟಡ ಕಾರ್ಮಿಕರು ತುಂಬಾ ಸಂಖ್ಯೆಯಲ್ಲಿದ್ದಾರೆ ಸಾಗರ ತಾಲೂಕು.